ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಹಾಗಲವಾಡಿ ಹೋಬಳಿಯ ಶಿವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಮೂಹ ಸಂಪನ್ಮೂಲ ಕೇಂದ್ರ ಮಾರುತಿನಗರ ಕ್ಲಸ್ಟರ್ ಹಂತದ F.L.N. ಮಕ್ಕಳ ಕಲಿಕಾ ಹಬ್ಬ 2025-26ನೇ ಸಾಲಿನಲ್ಲಿ ಜಿಎಚ್ಪಿಎನ್ ಎಕ್ಕಲಕಟ್ಟೆ ಗ್ರಾಮದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಮಗ್ರ ಶಿಕ್ಷಣ ಕರ್ನಾಟಕ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಸಹಭಾಗಿತ್ವದಲ್ಲಿ ಕಲಿಕಾ ಹಬ್ಬವನ್ನು ಉದ್ಘಾಟನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾರುತಿನಗರ ಕ್ಲಸ್ಟರ್ ಮಟ್ಟದ ಸುಮಾರು 10 ಶಾಲೆಯ ವಿದ್ಯಾರ್ಥಿಗಳು ವಿವಿಧ ವೇಷಭೂಷಣಗಳನ್ನು ತೊಟ್ಟು ಎತ್ತಿನ ಗಾಡಿಯ ಮೇಲೆ ಮಕ್ಕಳ ಛದ್ಮವೇಷ, ದೇಶದ ಸ್ವತಂತ್ರ ಹೋರಾಟಗಾರರ ವೇಷಭೂಷಣಗಳನ್ನು ಧರಿಸಿ ಅಲಂಕಾರದಿಂದ ಹಾಗೂ ಕಳಸದ ಮೂಲಕ ಗ್ರಾಮ ದೇವರಾದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಊರಿನ ರಾಜಬೀದಿಯಲ್ಲಿ ಮೆರವಣಿಗೆ ಮೂಲಕ ಶಾಲೆಯ ಆವರಣಕ್ಕೆ ಬಂದು ಕಲಿಕಾ ಹಬ್ಬದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಹಾಗಲವಾಡಿ ಹೋಬಳಿಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಲಿಂಗರಾಜು, ಎಕ್ಕಲಕಟ್ಟೆ ಗ್ರಾಮದ ರೈತ ಸಂಘದ ಅಧ್ಯಕ್ಷರಾದ ರಾಮಣ್ಣ, ಎಸ್ಡಿಎಂಸಿ ಅಧ್ಯಕ್ಷರಾದ ಮಂಜುನಾಥ್, ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಸೇರಿದಂತೆ ಊರಿನ ಗ್ರಾಮಸ್ಥರು ಹಾಗೂ ಪೋಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ನನ್ನ ಹೆಸರು ನಾಗರಾಜು ಅಂತ. ನಾನು ಯಕ್ಕನಕಟ್ಟೆಯ ಮುಖ್ಯ ಶಿಕ್ಷಕ. ನಾನು ಈ ಶಾಲೆಗೆ ಬಂದು ಸುಮಾರು 10 ವರ್ಷ ಆಯಿತು. ಈ ಶಾಲೆ ತುಂಬ, ಸರ್ಕಾರಿ ಶಾಲೆಗೆ ಈ ಊರಿನ ಜನ ತುಂಬ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಮತ್ತು ಪೋಷಕರು ಸಹ ತಮ್ಮ ಮಕ್ಕಳನ್ನು ತಪ್ಪದೆ ಕಳಿಸ್ತಾ ಇದ್ದಾರೆ. ಹಿಂಗೆ ಹೆಚ್ಚಿನದಾಗಿ ಹಿಂಗೆ ನಮ್ಮ ಶಾಲೆನಾಗೆ ಈ ಊರಿನಾಗೆ ಈ ಊರಿನ ಪೋಷಕರು ನಮ್ಮ ಸರ್ಕಾರಿ ಶಾಲೆಗೇ ಮಕ್ಕಳನ್ನ ಕಳಿಸ್ತಾ ಇದ್ದಾರೆ. ಹೆಚ್ಚಿನದಾಗಿ ಕಾನ್ವೆಂಟ್ಗೆ ಯಾರು ಕಳಿಸ್ತಾ ಇಲ್ಲ, ಯಾರು ಒಬ್ಬರೋ ಇಬ್ಬರು ಮಾತ್ರ ಕಳಿಸ್ತಾ ಇದ್ದಾರೆ. ಸರ್ಕಾರಿ ಶಾಲೆಯ ಬಗ್ಗೆ ಹಿಂಗೆ ತುಂಬ ಅಭಿಮಾನ ಇದೆ. ಹಾಗೆ ಎಲ್ಲರೂ ಸಹ ಪೋಷಕರು ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ದಾಖಲಾತಿ ಮಾಡಿದರೆ ಎಲ್ಲ ಶಾಲೆಯೂ ಸಹ ತೆರೆದಿರ್ತದೆ. ಯಾವುದೇ ಸಮಸ್ಯೆ ಇಲ್ಲದೆ ಸರ್ಕಾರಿ ಶಾಲೆ ಮುಂದುವರ್ಕೊಂಡು ಹೋಗ್ತಾ ಇರುತ್ತೆ.
ಹೆಸರು ಸೂರ್ಯಕಲಾ ಅಂತ ಹೇಳಿ. ನಾನು ಹೊಸಕೆರೆ ಮತ್ತು ಮಾರುತಿನಗರ ಕ್ಲಸ್ಟರ್ನ CRP ಆಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಮಾರುತಿನಗರ ಕ್ಲಸ್ಟರು ನನಗೆ ಇನ್ಚಾರ್ಜ್ CRP ಆಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದು, 2025-26ನೇ ಸಾಲಿನ ಕ್ಲಸ್ಟರ್ ಹಂತದ ಕಲಿಕಾ ಹಬ್ಬವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳು ಗುಬ್ಬಿ ಇವರ ಮಾರ್ಗದರ್ಶನದಂತೆ ಈ ದಿನ ನಾವು GHPS ಎಕ್ಕಲಕಟ್ಟೆ ಶಾಲೆಯಲ್ಲಿ ಮಾರುತಿನಗರ ಕ್ಲಸ್ಟರ್ ಹಂತದ ಕಲಿಕಾ ಹಬ್ಬವನ್ನು ಆಯೋಜನೆ ಮಾಡಿದ್ದೇವೆ. ಸೊ ಈ ಒಂದು ಕಲಿಕಾ ಹಬ್ಬ 1ರಿಂದ 5ನೇ ತರಗತಿಯನ್ನು ಓದ್ತಾ ಇರ್ತಕ್ಕಂಥ FLN ಮಕ್ಕಳಿಗೆ ನಾವು ಈ ಹಬ್ಬವನ್ನು ಆಯೋಜನೆ ಮಾಡಿದ್ದೇವೆ. ಇಲಾಖೆಯ ಮಾರ್ಗದರ್ಶನ ಹಾಗೂ ಆದೇಶದಂತೆ ಈ ಹಬ್ಬವನ್ನು ಆಯೋಜನೆ ಮಾಡಿದ್ದು, ಇದರಲ್ಲಿ ಒಟ್ಟು 7 ಚಟುವಟಿಕೆಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆ 7 ಚಟುವಟಿಕೆಗಳಲ್ಲಿ ಗಟ್ಟಿಯಾಗಿ ಓದೋದು, ಕಥೆಯನ್ನು ಹೇಳೋದು, ಸಂತಸದಾಯಕ ಅಥವಾ ವಿನೋದ ಗಣಿತ, ಆರೋಗ್ಯ ಮತ್ತು ಪೌಷ್ಟಿಕಾಂಶ, ಪೋಷಕರು ಮತ್ತು ಮಕ್ಕಳೊಡಗಿನ ಸಂವಾದ ಮತ್ತು ಸಹಸಂಬಂಧ ಚಟುವಟಿಕೆಗಳು, ಟ್ರೆಷರ್ ಹಂಟ್ ಅಥವಾ ಮೆಮೊರಿ ಟೆಸ್ಟ್ ಅಂತ ನಾವೇನು ಹೇಳ್ತೀವಿ, ಛದ್ಮವೇಷ, ಇಂತಹ ಹಲವಾರು ಚಟುವಟಿಕೆಗಳನ್ನು ಇದು ಒಳಗೊಂಡಿದೆ. ಸೊ ಈ ಚಟುವಟಿಕೆಗಳ ಮೂಲ ಉದ್ದೇಶ ಏನು ಅಂತ ಹೇಳಿದರೆ, ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನವನ್ನು ಸಾಧಿಸೋ ಅಂಥದ್ದು. ಕಲಿಕೆಯಲ್ಲಿ ಹಿಂದುಳಿದಿರೋ ಮಕ್ಕಳು ಈ ಒಂದು ಸಂತಸದಾಯಕ ಕಲಿಕೆಯ ಮೂಲಕ ಪೋಷಕರೊಡನೆ ಬಾಂಧವ್ಯಯುತವಾಗಿ ಸಂತಸದಾಯಕವಾಗಿ ಕಲಿತಾ ಪ್ರಗತಿಯನ್ನು ಸಾಧಿಸಬೇಕು ಅನ್ನೋದು ಇಲಾಖೆಯ ಮೂಲ ಆಶಯ ಆಗಿದೆ.
ಮಕ್ಕಳ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ನಮ್ಮ ಶಾಲೆಗೆ ಕ್ಲಸ್ಟರ್ ಹಂತದಲ್ಲಿ ಆಯ್ಕೆ ಮಾಡಿಕೊಂಡಾಗ ನಾವು ತುಂಬ ಖುಷಿಯಿಂದ ನಮ್ಮ SDMC ಎಲ್ಲ ಸದಸ್ಯರ ಸಹಕಾರವನ್ನು ಪಡೆದುಕೊಂಡು ಕಾರ್ಯಕ್ರಮವನ್ನು ತುಂಬ ಅದ್ಧೂರಿಯಾಗಿ ಆಯೋಜನೆ ಮಾಡಲಿಕ್ಕೆ ನಮ್ಮ ಎಲ್ಲ SDM ಸದಸ್ಯರು ಸಹಕಾರವನ್ನು ಕೊಟ್ಟಿರ್ತಾರೆ. ಜೊತೆಗೆ ನಮ್ಮ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ನಾಗರಾಜ್ ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಕಟಿಬದ್ಧವಾಗಿ ನಿಂತ್ಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಸಹಕಾರ ಕೊಟ್ಟಿರ್ತಾರೆ. ಜೊತೆಗೆ ನಮ್ಮ ಈ ಭಾಗದ CRP ಆಗಿರ್ತಕ್ಕಂಥ ಶ್ರೀಮತಿ ಸೂರ್ಯಕಲಾ ರವರು ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ತುಂಬ ಒಂದು ವಾರದಿಂದಲೂ ಕೂಡ ಕಾರ್ಯಕ್ರಮ ಆಯೋಜನೆಯಲ್ಲಿ ಕೈ ಜೋಡಿಸಿರೋದ್ರಿಂದ ನಮ್ಮ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಜರುಗಿತು, ಉದ್ಘಾಟನಾ ಕಾರ್ಯಕ್ರಮ ಜರುಗಿದೆ. ಹಾಗೆ ಊರಿನ ಎಲ್ಲ ಪೋಷಕ ಬಂಧುಗಳು ಕೂಡ ನಮಗೆ ಏನು ಹಳ್ಳಿಯ ಸೊಗಡನ್ನು ಈ ಕಾರ್ಯಕ್ರಮದಲ್ಲಿ ಪ್ರತಿನಿಧಿಸುವ ಮೂಲಕ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ.
ಕರ್ಬಸವಯ್ಯ ಅಂತೇಳಿ ನಾನು ಈ ಶಾಲೆಯಲ್ಲಿ ಸುಮಾರು 5 ವರ್ಷಗಳ ಕಾಲ ಮುಖ್ಯ ಶಿಕ್ಷಕ ಮತ್ತು ಸಹ ಶಿಕ್ಷಕನಾಗಿ ನಾನು ಕಾರ್ಯವನ್ನು ನಿರ್ವಹಿಸಿದ್ದೀನಿ. ಈ ಶಾಲೆ ನನಗೆ ಬಹಳ ತುಂಬಾ ಅಚ್ಚುಮೆಚ್ಚಿನ ಶಾಲೆಯಾಗಿದೆ. ಇಲ್ಲಿ ನಡೀತಕ್ಕಂಥ ಎಲ್ಲಾ ಕಾರ್ಯಕ್ರಮಗಳು ಸಹ ಬಹಳ ಅದ್ಭುತವಾಗಿ ತುಂಬಾ ಚೆನ್ನಾಗಿ ಮೂಡಿ ಬರ್ತವೆ. ಹಾಗಾಗಿ ಈ ದಿನ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಈ ಶಾಲೆಯ ಅಭಿಮಾನ ಇಟ್ಟು ಕಾರ್ಯಕ್ರಮಕ್ಕೆ ಕರೆಸಿರು. ನನಗೆ ಇವತ್ತ ಎಲ್ಲ ಮಕ್ಕಳನ್ನು ನೋಡ್ತಕ್ಕಂಥ ಒಂದು ಸೌಭಾಗ್ಯವನ್ನು ಈ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಊರಿನ ಗ್ರಾಮಸ್ಥರು ಒದಗಿಸಿಕೊಟ್ಟಿದ್ದಾರೆ. ಈ ಕಲಿಕಾ ಹಬ್ಬದಲ್ಲಿ ಮಕ್ಕಳು ಬಹಳ ಖುಷಿಯಿಂದ ಎಲ್ಲರೂ ತಮ್ಮ ತಮ್ಮದೇ ಆದಂತಹ ಒಂದು ಇದರಿಂದ ಭಾಗವಹಿಸಿದ್ದಾರೆ. ಮತ್ತು ಎತ್ತಿನ ಗಾಡಿಯ ಒಂದು ಉತ್ಸವವಂತೂ ತುಂಬಾ ಅದ್ಭುತವಾಗಿತ್ತು. ಇಂದಿನ ಯುಗದಲ್ಲಿ ಮರೆಯಾಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳು ಇವತ್ತು ರೈತರ ವೇಷಭೂಷಣಗಳನ್ನು ಹಾಕ್ಕೊಂಡು ಆ ಆಂಜನೇಯನ ದೇವಸ್ಥಾನ ಗುಡಿಯವರೆಗೂ ಒಂದು ಮೆರವಣಿಗೆ ಹೋಗಿ ಬಂದಾಗ ಒಂದು ರೀತಿಯ ಹಳ್ಳಿಯ ಸೊಗಡಿನ ವಾತಾವರಣ ಖಂಡಿತ ಇಲ್ಲಿ ಮೂಡಿಬಂತು.
ಈ ಒಂದು ಶಾಲೆಯಲ್ಲಿ ಹೇಗಿದೆ ಅಂದರೆ, ಯಾವುದೇ ರೀತಿಯ ಪ್ರೈವೇಟ್ ಶಾಲೆಗಳಿಗೂ ಕೂಡ ಒಂದು ಸವಾಲನ್ನು ಹಾಕೋ ರೀತಿಯಲ್ಲಿ ನಮ್ಮ ಶಾಲೆ ಇದೆ ಅನ್ನೋದನ್ನು ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಪ್ರತಿಯೊಂದು ಕಾರ್ಯಕ್ರಮವನ್ನು ಕೂಡ ನಮ್ಮ ಶಾಲೆಯಲ್ಲಿ SDMC ಅವರಂತೂ ಎಷ್ಟು ಒಂದು ಮುಂದಾಳತ್ವವನ್ನು ವಹಿಸ್ಕೊಂಡು ಮಾಡ್ತಾರೆ ಅಂದರೆ, ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಪ್ರತಿಯೊಂದು ಆಗು ಹೋಗುಗಳಲ್ಲೂ ಕೂಡ ಅವರು ಭಾಗಿದಾರರಾಗಿರ್ತಾರೆ. ಹಾಗೂ ಮಕ್ಕಳನ್ನು ನಮ್ಮ ಶಾಲೆಗೆ ದಾಖಲೆ ಮಾಡಿಸೋದ್ರಿಂದ ಹಿಡಿದು ಅಲ್ಲಿ ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳು ನಡಿಬೇಕು, ಯಾವುದೇ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡ್ವಿ ನಮ್ಮ ಶಾಲೆಯಲ್ಲಿ ಅಂದರೆ ಆ ಒಂದು ಕಾರ್ಯಕ್ರಮ ಯಾವ ರೀತಿ ನಡಿಬೇಕು, ಅದಕ್ಕೆ ಬೇಕಾಗಿರುವಂಥ ಸರಕು ಸಾಮಗ್ರಿಗಳು ಇಂದ ಹಿಡಿದು ಎಲ್ಲವನ್ನೂ ಕೂಡ ಒದಗಿಸೋದಕ್ಕೆ ಇಲ್ಲಿ ಅನುಕೂಲ ಮಾಡ್ತಾರೆ. ಹಾಗೂ ನಮ್ಮ ಶಾಲೆ ಮುಖ್ಯ ಶಿಕ್ಷಕರಾಗ್ಬೋದು, ಸಹ ಶಿಕ್ಷಕರುಗಳಾಗ್ಬೋದು, ಪೋಷಕ ವರ್ಗದವರಾಗ್ಬೋದು, ನಮಗೆ ಅವರಿಂದ ತುಂಬ ಒಂದು ಸಹಾಯ ಆಗ್ತಾ ಇದೆ. ಯಾವುದೇ ಕಾರ್ಯಕ್ರಮನೂ ಕೂಡ ಅಚ್ಚುಕಟ್ಟಾಗಿ ನೆರವೇರಿಸೋದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ.
ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿ ಎಕ್ಕಲಕಟ್ಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ SDMC ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ಈ ದಿನ ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ ಕಲಿಕಾ ಹಬ್ಬವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಶಾಲೆಗೆ ಸುಮಾರು 9 ಶಾಲೆಗಳ ಶಿಕ್ಷಕರು, ಶಾಲಾ ಮಕ್ಕಳು ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಬಂದಿರುತ್ತಾರೆ. ಎಲ್ಲರಿಗೂ ಕೂಡ ತೀರ್ಪನ್ನು ನೀಡಲು ಈ ವಿವಿಧ ಚಟುವಟಿಕೆಗಳಲ್ಲಿ ಶಿಕ್ಷಕರನ್ನು ಆಯ್ಕೆ ಮಾಡಲಾಗಿದೆ. ಎಲ್ಲ ಶಿಕ್ಷಕರು ಕೂಡ ತಾರತಮ್ಯ ಮಾಡದೆ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಯಾವ ರೀತಿ ಗೌರವ ಸಲ್ಲಿಸಬೇಕು ಅದೇ ರೀತಿ ಸಲ್ಲಿಸಿ ಅಂತ ಶಿಕ್ಷಕರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಅದೇ ರೀತಿ ನಮ್ಮ ಗ್ರಾಮದಲ್ಲಿ ಸುಮಾರು ಸರ್ಕಾರಿ ಶಾಲೆಯಲ್ಲಿ ಸುಮಾರು ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದೇವೆ. ಒಂದು ಬಾರಿ ಪ್ರತಿಭಾ ಕಾರಂಜಿಯನ್ನು ಮಾಡಿದ್ದೇವೆ. ಅದೇ ರೀತಿ ಈ ವರ್ಷ ಕಲಿಕಾ ಹಬ್ಬವನ್ನು ಮಾಡುತ್ತಿದ್ದೇವೆ. ತುಂಬ ರೀತಿಯ ಪ್ರೋತ್ಸಾಹ ಮತ್ತು ಸಹಕಾರ ಗ್ರಾಮಸ್ಥರಿಂದ ಸಿಗುತ್ತದೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರುಗಳು ತುಂಬ ಸಹಕಾರ ನೀಡುತ್ತಾರೆ ಮತ್ತು ಇಂತಹ ಕಾರ್ಯಕ್ರಮ ಈ ರೀತಿ ಮಾಡಬೇಕು ಎಂದು ನಮಗೆ ಮಾರ್ಗದರ್ಶನವನ್ನು ನೀಡುತ್ತಾರೆ. ಅದರಂತೆ ನಾವು ನಮ್ಮ SDMC ಸದಸ್ಯರು, ಹಳೆ ವಿದ್ಯಾರ್ಥಿಗಳ ಸಂಘದ ಸದಸ್ಯರು ಹಾಗೂ ಗ್ರಾಮದ ಪೋಷಕರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರ ಸಹಕಾರ ತೆಗೆದುಕೊಂಡು ನಮ್ಮ ಶಾಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದರೂ ಕೂಡ ಅವರನ್ನು ಸೇರಿಸಿಕೊಂಡು ಕಾರ್ಯಕ್ರಮ ಮಾಡುತ್ತೇವೆ. ಇದೇ ರೀತಿ ಸರ್ಕಾರಿ ಶಾಲೆಯನ್ನು ಸರ್ಕಾರ ಕೆಲವು ದಿನಗಳ ಹಿಂದೆ ಮುಚ್ಚಬೇಕು ಅಂತ ಅಷ್ಟು 40,000 ಎಷ್ಟೋ ಗೊತ್ತಿಲ್ಲ, ಅಷ್ಟು ಶಾಲೆ ಮುಚ್ಚಬೇಕು ಅಂತ ಯೋಜನೆ ಹಾಕೊಂಡಿದ್ದಾರೆ. ಈ ರೀತಿ ಹಬ್ಬಗಳು ನಡೀತಾ ಇರೋದು ನೋಡಿ ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆ ಮುಚ್ಚಬಾರದು ಎಂದು ನಾವು ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಯಾವುದೇ ಕಾರಣಕ್ಕೂ ನಮ್ಮ ಊರಿನ ಸರ್ಕಾರಿ ಶಾಲೆಗಳನ್ನೇ ಆಗಲಿ ಯಾವುದೇ ಊರಿನ ಸರ್ಕಾರಿ ಶಾಲೆಗಳನ್ನು ಮುಚ್ಚಬಾರದು ಎಂದು ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ಹನ್ಮೇಶ್ ಅಂತ. ಎಕ್ಲಕಟ್ಟೆಯಲ್ಲಿ ಶಾಲೆ ಚೆನ್ನಾಗೆ ಪಾಠ ಮಾಡ್ತಾರೆ, ಹುಡುಗರೆಲ್ಲ ಚೆನ್ನಾಗಿ ಓದ್ತಾರೆ. ನನ್ನ ಹುಡುಗರು ಇಲ್ಲೇ ಸೇರಿಸಿದ್ದೀನಿ. ಆದ್ದರಿಂದ ಫಂಕ್ಷನ್ಗಳು ಮಾಡಿದ್ರೆ ಊರು ಸಹಕಾರ ಕೊಡ್ತೀವಿ ಚೆನ್ನಾಗೆ. ಎಕ್ಲಕಟ್ಟೆಯಲ್ಲಿ ಏನೇ ಫಂಕ್ಷನ್ ಮಾಡಿದ್ರು ಚೆನ್ನಾಗೇ ನಡಿತೈತೆ.